ಹೌದವ್ವ, ಹೌದವ್ವ, ನಿಮ್ಮ ನಿಮ್ಮ
ಏನೇನು ತಪ್ಪು ಇಲ್ಲ. ನೀವು ಕಣ್ಣು ಮುಂದೆ ಹೋಗ್ಬೇಕಿರ್ತಾಳು, ಫೋನ್ಯಾಗ ಫೋನ್ಯಾಗ ಮಾತಾಡ್ಬೇಕಿರ್ತಾಳೆ ಟೈಮ್ ಪಾಸಿಗೆ.
ಹಾ ಇಲ್ಲಿ ಬಾಯ್,
ಆದ್ರೂ ಹೇಳ್ತೀರಿ ನೀನು ಕೂಡ ಟ್ರೂ ಅದೀನಿ ಅಂತಂದು.
ಇಲ್ಲಿ ಬಾಯ್, ಇಲ್ಲಿ ತತ್ತ ಬಾ, ನಾ ಹೇಳ್ತೀನಿ. ಬಿಚ್ಚಿ ಹೇಳ್ತೀನಿ ಬಾ.
ಅಣ್ಣ ಅಣ್ಣ ಅಣ್ಣ
ಏ ವಿಡಿಯೋ ಮಾಡ್ಲಿ, ನಾ ವಿಡಿಯೋ ಬೊಕ್ಕ ಮಗನ ಅಲ್ಲ ನಾನು. ದಾಂಡಿಗೆ ಅದರ್ಲಿಲ್ಲ, ದಾಂಡಿಗೆ ಅದರ್ಲಿಲ್ಲ, ಇದ್ದಿದ್ದ
ವೈಟ್ ಇಲ್ಲಿ ಹುಲಿ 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 ಗೊತ್ತೈತಿ.
ಅಪ್ಪಿ. ಹುಲಿನ ಎಲ್ಲಾರು ಕೂಡಿ ಹಾಕಿ, ಕಾಡನ್ಯಾಗಿದ್ರ ಹುಲಿನ, ನಾಡನ್ಯಾಗಿದ್ರ ಹುಲಿನ, ಹುಲಿ ಕೆಬ್ಬಣದ ಗೋಡ್ನ್ಯಾಗಿದ್ರ ಹುಲಿ ಹುಲಿನ ಆಗತ್ತ. ಸಾಧ್ಯನ ಇಲ್ಲ. ಒಂದು ಮಾತು ಹೇಳ್ತೀನಿ ಕೇಳಪ್ಪಿ, ಪ್ರೀತಿ ಒಳಗ ನಮ್ಮ ಗಂಡ ಮಕ್ಕಳು ಎಷ್ಟು ನಿಯತ್ತಿರ್ತಾರ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿನಗ.
ಅಣ್ಣ ಹೇಳ್ರಿ.
ನಮ್ಮ ಹುಡುಗರು ಲವ್ ಮಾಡಿರ್ತಾರ, ಆಕಿನ ಮದುವೆ ಆಗತ್ತ, ಎಷ್ಟ್ ಚಂದ ಬರ್ತಾಳೆ ಆಕಿ ಮದುವೆ ಆಗ್ಬೇಕಾರ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಬ್ಯಾಡ ನಿನಗ ನನಕಿನ ಚಲೋ ಹುಡುಗಿ, ನಿನಕಿನ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ? ಆಕೆ ಸಮ
ನಿಮ್ ಹುಡುಗಿ ಅಂತ ಹೇಳ್ರಿ.
ನಿನ್ನ ಅಂದ ನೋಡ್ಲಿಲ್ಲ, ನಿನ್ನ ಚಂದ ನೋಡ್ಲಿಲ್ಲ, ನಿನ್ನ ಕಲರ್ ನೋಡ್ಲಿಲ್ಲ, ಇದು ಮಾಡಂತ ಹೇಳ್ತು ಮನಸಾರೆ ಮಾಡಿದ್ದು ಒಂದ ತಪ್ಪನ. ಹಾ, ಆಕಿದು ಮದುವೆ ಆಗಿರುತ್ತೆ, ನಂದು ಮದುವೆ ಆಗಿರುತ್ತೆ ಗುರುಗಳ.
ಅಣ್ಣ, ನಿನ್ ಲವ್ ಸ್ಟೋರಿ ಬಗ್ಗೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅಂತ ಲವ್ ಪ್ರಾಬ್ಲಮ್ ಮೈಲಾರನಂದ ಲವ್ ಮಾಡೋದಕ್ಕೆ ಕೈ ಕೊಟ್ಟು ಹೋಗಿ ಹತ್ತು ವರ್ಷದ ಮ್ಯಾಗ ಇಂಥ ದೊಡ್ಡ ಒಂದು ಸ್ಟೇಜ್ ಮ್ಯಾಗ ಅದೇ ವಿಶ್ವಾಸ ಕೈ ಕೊಟ್ಟಕ್ಕೆ ಹೋಗಿ ನಾಳೆ ನಾಲ್ಕು ಮಕ್ಕಳು ಕರ್ಕೊಂಡು ನಿಂತಾಗ ಜಾತ್ರೆ ಬಂದಾಗ ನೀನ್ ನೋಡಿದಾಗ ಹುಡುಗರು ಅಂತಿರ್ತಾರ ಅವ್ರು ಹೋಗಿ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಗಿತ್ತು ನೋಡತ್ತೆ.
ಹತ್ತು ವರ್ಷ ಈಗ ಈಗ ಏಳು ವರ್ಷ ಆಯ್ತು. ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳುದ್ರಿ, ಇವ್ರವ್ರು ಇವ್ರು ಮೂರ್ ದಿನದ ಪ್ರೀತಿಗೋಸ್ಕರ ನಿಮ್ಮ ಹಡದ ತಂದೆ ತಾಯಿಗೆ ಮೋಸ ಮಾಡಿ ಹಡದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಮ ಅಣ್ಣಂದಿರು ಮಾಡಕ್ ಹೋಗ್ಬೇಡ.
ತಂದೆ ತಾಯಿ ಬಿಟ್ಟು ಬಂದಿರ್ತೇವಲ್ಲ, ಅದಕ್ಕೇನಂತಿ?
ಯಾವ ಯವ್ವ ನೀವ್ ಯಾವ ಬಂದಿರ ತಾಯಿ?
ನೀವು ಓಡಿಸ್ಕೊಂಡ್ ಬಂದಿಲ್ಲ.
ನೀವು ಓಡಿ ಬಂದೇನ?
ಅವ್ರ ತಂದೆ ತಾಯಿ ಬಿಟ್ಟು ಬರ್ತಾರೆ, ಬರುದ್ರ ನಮ್ಮ ತಂದೆ ತಾಯಿ ದೂರ ಮಾಡಿರ್ತಾರೆ.
ಹಾ, ಅಟ್ಟ ಸ್ವಾಮಿ ಅದ ಬಾಳ ಬಾಳ.
ಹುಡುಗಿಯರು ಇರ್ತಾರೆ ಬಹಳ ಬಹಳ ಧ್ಯಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಆಟದವರು ಬರುತ್ತೆ ಅಸನ.
ಹೌದು, ಇವ್ರಿಗೇನು ಗೊತ್ತೇ ನಮ್ಮಂತ ಹುಡುಗರಿಗೆ ಆಗುತ್ತೆ ಟೆನ್ಷನ್.
ಹೌದು. ಆ ಹಾಗೆ ವಿಜಯ ವಿಜಯಾನಂದ ಕಾಶಪ್ಪನವರ ಅಭಿಮಾನಿ ಬಳಗ ಅಭಿಮಾನಿಯಾದಂತಹ ಮಾತ್ರ ಯೋಗಿಯವರು ಮೈಲಾರಿಗೆ ಐನೂರ ಒಂದು ರೂಪಾಯಿ ಕೂಡ ಕಾಣಿಕೆ ನೀಡಿದ್ದಾರೆ.
ಒಂದ ನಿಮಿಷ, ಅದಕ್ಕೆ ಹುಡುಗರಿಗೆ ಹೇಳ್ತೀನಿ ನಾ, ಬಿಟ್ಟು ಹೋದಾಕೆ ಹತ್ತು ವರ್ಷ ಬಿಟ್ಟು ಬಂದ ನಮ್ಮ ನೋಡಿ ನಿಂತು ಮರಗ ಬಂದೈತಿ, ಯಾಕರ ಬಿಟ್ಟು ಹೋದ ಮಾರಾಯ ಅವನು ಹಂಗ ಬೆಳೆದು ನಿಂತು ತೋರಿಸ್ಬೇಕ ಅವ.
ಅಣ್ಣ, ಇವ್ ಟೆನ್ಷನ್ ಯಾಕಂತ ಹೇಳಿ ಗೋಪಾಲಣ್ಣ, ನಿಮ್ ಟೆನ್ಷನ್ ಯಾಕಂತ ಹೇಳಿ ನಾನು ಒಂದ್ ಬಿಟ್ಟು ಹತ್ತು ಮಂದಿ ಮೇಂಟೈನ್ ಮಾಡೋ ಟೆನ್ಷನ್ ಆಗಂಗಿಲ್ಲ ಮತ್ತೆ.
ಹಾ ಅಪ್ಪಿ, ನಾ ಗಣಮಗದೇನೋ ಜೀವನದಾಗ ನಾವು ಒಂದ ಮಾಡಿ, ಆದ್ರ ಆಕಿ ನನ್ನ ಜೋಡಿ ಇಲ್ಲಿ ಇವತ್ತು. ಆಕಿಗೂ ಇಬ್ಬರು ಮಕ್ಕಳದಾರ, ನನಗೂ ಒಬ್ಬ ಹುಲಿ ಅಂತ ಮಗ ಹುಟ್ಟ್ಯಾನ. ನಾ ಯಾಕಿದ ನನ್ನ ಲೈಫ್ ಸ್ಟೋರಿ ನಿಮಗೆ ಉದಾಹರಣೆ ಕೊಡತ್ತೀನಿ ಅಂದ್ರ, ನಾ ಬಿಟ್ಟು ಹೋದ ಟೈಮ್ನ್ಯಾಗ ನಾ ಸೈಕೋ ಆಗಿದ್ದೆ. ಆದ್ರ ನನಗೆ ಜೀವಕ್ಕೆ ಜೀವ ಕೊಟ್ಟು ಇವತ್ತು ನನ್ನ ಜೀವನಕ್ಕೆ ಒಂದು ದಾರಿ ಆದ್ರ ನನ್ನ ದೋಸ್ತ, ನನ್ನ ಸ್ನೇಹಿತ ನೆನೆಸ್ಬೇಕು ನಾನು ಅವನಿಗೆ ಘಟನೆ ಆಗಿಲ್ಲ. ಇದ ಹೋದ ವರ್ಷ ಜಾತ್ರೆ ಹೊಳ್ಳಿ ಬಂದು ಭೇಟಿ ಅಲ್ಲ, ಟ್ರೆಂಡಿಂಗ್ ಸ್ಟಾರ್ ಮನಿ ಮುಂದೆ ಎರಡು ಕಾರ್ ಅದ, ಮನಿ ಕಟ್ಟಿನ ಎಲ್ಲ ಮಾಡಿನ ಅಂದ್ರೆ ನಂದೇನಲ್ರಿ, ನಾನು ನಿಮ್ಮಂತ ಅಭಿಮಾನಿ ದೇವರುಗಳು ನನಗೆ ಹಾಕಿದ ಭಿಕ್ಷೆ ನೋಡಿ ನಾ ಬದಲಾಗತ್ತೆ ಅಂತ.
ಮೈಲಾರ ನನ್ ದೊಡ್ಡ ಆಸೆ ಇನ್ನೊಂದ್ ಐತ್ರಿ, ಬಿಟ್ಟು ಹೋದಕ್ಕೆ ಗಂಡ ಅವನ ಕೈಯಾಗ ಕಾಲ್ ಕಸಾಗಿ ಹಾಳಾಗಿ ದುಡಿಬೇಕಂತ.
ಅದು ಅದು ಸನಿಗೆ ಬಂದೈತೆ ಸರ್, ಈಗ ಬರುತ್ತೆ ಅದು ಸನಿಯದ್ರಾಗ.
ಆದ್ರ ಆದ್ರ ನಾನು ಇಟ್ಟು ಇಷ್ಟ ತನಕ ಹೆಣ್ಣಿನ ಬಗ್ಗೆ ಅಪೋಸಿಟ್ ಆಗಿ ಮಾತಾಡಿದೆ, ಅದ್ರ ತಪ್ಪು ತಿಳ್ಕೊಬೇಡಣ, ಯಾವತ್ತು ಹೆಣ್ಣಿನ ಪರವಾಗಿ
ನಾವು ಗುರುಗಳ ಒಂದ್ ಮಾತು ಒಂದ್ ಮಾತು ಓಪನ್ ಆಗಿ ಹೇಳ್ತೀನಿ ನಾನು. ಒಂದ್ ಹಣ್ಣು ಕೆಟ್ಟಂತಂದ್ರೆ ಎಲ್ಲಾ ಹಣ್ಣು ಕೆಟ್ಟವಂತ ಅನ್ಕೊಳ್ಳೋದು ದೊಡ್ಡ ತಪ್ಪು. ಒಬ್ರು ಮೋಸ ಮಾಡ್ಯಾರಂದ್ರೆ ಎಲ್ಲಾರು ಮಾಡ್ತಾರ ಅನ್ನೋದು ದೊಡ್ಡ ತಪ್ಪು. ನಾವು ಮಾಡಿದವ್ರ ಬಗ್ಗೆ ಅಟ್ಟ ಹೇಳತ್ತೀನಿ, ಈಗ ಎಲ್ಲಾರು ಮಾಡ್ತಾರಂತ ನಾ ಹೇಳತ್ತಿಲ್ಲ. ಯಾರಿಗೆ ಮೋಸ ಹೋಗಿರ್ತಾರ ಅವ್ರಿಗೆ ಅಟ್ಟ ಹತ್ತತ್ತಿರ, ಯಾರು ಬಿಟ್ಟು ಹೋಗಿರ್ತಾರ ಅವ್ರಿಗೆ ಅಟ್ಟ ಮಾತಾಡೋದಿಲ್ಲ. ಎಲ್ಲರಿಗೂ ಮಾತಾಡೋದು ನಾವು. ಕುಂಬಳಕಾಯಿ ಕಳ್ಳಂದ್ರೆ ಯಾರು ಬೆನ್ನ ಪಡ್ಕೋಬಾರ್ದು.
ಇಲ್ಲ ಮಾತು
ಅದಕ್ಕ ಆಕೆ ಹೋಗ್ಯಾಳ್ರಿ. ನಾನು ಇವತ್ತು ಮದುವೆಯಾಗಿ ನಿಮ್ಮ ಮಗ ಅದನ. ಮೊನ್ನೆ ಮೂರ್ ಜಾತ್ರೆಗ ನನ್ನ ಮಗನ ಹಿಂಗೆ ಎತ್ಕೊಂಡು ನಿಂತಿದ್ ನನ್ನ ಹಿಂದೆ ಮಗಳದಾಳ. ಅಲ್ಲಿ ಆಶೆ ಹೊಂಟಾಳಂಗೆ ಅನ್ನ ಕರ್ಕೊಂಡು ಅವನು ಇದು ಮನಸ್ಸು ಎಟ್ಟ ಕೆಟ್ಟ ಸೊಳ ಮಗನ ಅಂತೀರಿ ನೀವು.
ಬಾಳ ಡೇಂಜರ್ ಅದು.
ಏನ್ ದೋಸ್ತ, ನಿನ್ ಮಾಜಿ ಲವರ್ ಹೊಂಟಾಳ ಒಳ್ಳೆ ಅಲ್ಲಿ. ಅದಕ್ಕೆ ಅಣ್ಣ, ನಾವು ಮನಸ್ಸು ಮಾಡಿದ್ರ ಹತ್ತತ್ತು ಮಂದಿ ತಗೊಂಬಂದ ಮನ್ಯಾಗಿಟ್ಟ ಸಾಕಷ್ಟು ತಾಕತ್ತ ದೇವ್ರು ನಮಗ್ ಕೊಟ್ಟಾನ ಗಣ ಮಕ್ಕಳಿಗೆ.
ಸರಿ, ಸಮಾಧಾನ ಮಾಡ್ಕೊಂಡು. ಹೌದಾ?
ಆದ್ರ ತಂದೆ ತಾಯಿ ಕಣ್ಣ ಮಕ್ಕಳಾಗಿ ಹುಟ್ಟಿದ ನೀರ್ ಹಾಕಿಸ್ಬೇಕ್ರಿ ನಾವು ಹಡದ ತಂದೆ ತಾಯಿ ಕಣ್ಣಾಗ. ಅದು ಯಾವಾಗ ಹಾಕಿಸ್ಬೇಕ್ರಿ?
ಯಾವಾಗ ಯಾವಾಗ
ಒಂದು ನಾವು ಸತ್ತಾಗ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ ಗುರುಗಳ, ಇಲ್ಲ ನಮ್ಮ ಸಾಧನೆ ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ. ಅದನ್ ಬಿಟ್ಟು ಪ್ರೀತಿ ಪ್ರೇಮ ಎಲ್ಲರೂ ಮಾಡ್ತಾರ್ರಿ ಅಣ್ಣ. ಜೀವನ ಅನ್ನೋ ಪುಸ್ತಕದೊಳಗ ಪ್ರೀತಿ ಅನ್ನೋ ಪುಟ ಬರಬೇಕು. ಆ ಪುಟ ಬಂದಾಗ ಈ ಜೀವನ ಅನ್ನೋ ಪುಸ್ತಕಕ್ಕೆ ಒಂದು ಅರ್ಥ ಸಿಗುತ್ತಾ, ಇಲ್ಲ ಅಂದ್ರೆ ಅರ್ಥ ಸಿಗಂಗಿಲ್ಲ. ಒಬ್ಬರು ಹೇಳ್ಕೊಂಡಿರ್ತಾರ, ಒಬ್ರು ಹೇಳ್ಕೊಂಡಿರಂಗಿಲ್ಲ. ಅದಕ್ಕೆ ಒಂದು ಮಾತು ಹೇಳ್ತೇನ್ರಿ, ಪ್ರೀತಿ ಮಾಡಿರ್ತೀರಿ, ಬಟ್ ಅವ್ರ ಸಂಬಂಧ ಜೀವ ಕಳ್ಕೊಳ್ಳೋದು, ಕುಡಿಯೋದು ಯಾರು ಮಾಡ್ಬೇಡ್ರಿ. ಪಾಸಿಟಿವ್ ಆಯ್ತವ್ರಿ. ಇವತ್ತು ಎಕ್ಸಾಂಪಲ್ ನಾನ ನಿಮ್ ಮುಂದೆ ನಿಂತೀನಿ. ಐದು ವರ್ಷದಿಂದ ನನ್ನ ಜೀವನ ಹೆಂಗಿತ್ತು, ಈಗ ಹೆಂಗ ಬದುಕ ಹಂಗ ಬೆಳೆದು ನಿಂತವ್ರು ಸರಿ. ಅವನವನ ಬಿಟ್ಟು ಬಿಟ್ಟು ಹೋದಾಕಿಗೆ ಅಷ್ಟ್ ಇರ್ಬೇಕಾದ್ರೆ ಇನ್ನು ಬಿಟ್ಟು ಕೊಟ್ಟು ಮಕ್ಕಳು ನಾವು ನಮಗೆ ಎರಡು ತಿಂಡಿ ಇರಬಾರ್ದು. ಮತ್ತೆ
ಎಲ್ಲ ತಿಂಡಿ ಮಗ ನಾನಿದ್ದ
ತಲೆ ಕೆಟ್ಟ ನಾ ಮತ್ತ
ಇಲ್ಲ, ಅದನ್ನ ಮಾಡಿ ನಾ ಹೇಳ್ತೀನಿ.
ನಿಮ್ ತಂಗಿ ಇಲ್ಲ, ಒಂದ್ ತಂಗಿ ಹಾಕ್ರಿ.
ಶಾಂತ
ಅವಿ ಗಣ ಮಕ್ಕಳು ಮೋಸ ಅಂತ ಬಂದಾಗ ಎಲ್ಲರೂ ಒಂದ ಲಿಸ್ಟ್ನಾಗ ಇರ್ತೇನೆ ನೀವು.
ಅಣ್ಣ
ಅನ್ನ ನನ್ನ ಮರ್ಯಾದೆ ಏನು ಉಳಿಸ್ಲಿ?
ಮತ್ತೆ ಮೊದಲಿನವರು ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ಬನ್ನಿ. ಮತ್ತೆ ಕಾರ್ಯಕ್ರಮ ಮುಂದುವರ್ಸೋಣ. ಬಸನಗೌಡ ಪಾಟೀಲ್.